ಗುಂಪಲ್ಲೂ ಮಾಡ್ತದೆ.
ಗುಂಪಲ್ಲಿ ಸಾಮಾನ್ಯವಾಗಿ ಮಾಡ್ತವೆ ಸರ್ ಇವು.
ನೋಡಿ ಮುಂದೆ ಬರ್ತಾ ಇದೆ ಹುಲಿರಾಯ. ಇವ ಅಣ್ಣ ಬ್ರದರ್, ಇವ ಬಿಗ್ ಬ್ರದರ್ ಸರ್. ಅದಕ್ಕೆ ಜೋಡಿ ಏನು ಬೇಕಾಗಿರುವುದಿಲ್ಲ ಸರ್. ಎಲ್ಲಿಂದ ಬಂದ್ರಿ?
ನಾವು ಮಚ್ಚೆಯಿಂದ ಬಂದೀವಿ ಸರ್.
ಮಚ್ಚೆ ಅಂದರೆ ಇಲ್ಲೇ ಬೆಳಗಾವಿಯಿಂದ ಬಂದ್ರಿ.
ಬೆಳಗಾವಿಯಿಂದ ಮಚ್ಚೆ ರೀ. ಹಾಂ, ಹುಲಿ ಸಫಾರಿಗೆ ಹೋಗ್ತಾ ಇದ್ದೇವೆ ರೀ ಸರ್.
ಹಾಂ, ಈಗ ಹುಲಿ ಸಫಾರಿಗೆ ಹೋಗ್ತಾ ಇದ್ರಿ, ನಿಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ತಾ ಇದ್ರಿ.
ಹಾಂ, ಎಲ್ಲ ಫ್ಯಾಮ್ಲಿಗಳು ಕರ್ಕೊಂಡು ಹೊಂಟಿದ್ದೀವಿ ರೀ ಸರ್.
ಹಾಂ ಹಾಂ ಹಾಂ
ಈಗ ಟಿಕೆಟ್ ತಕೊಂಬಂದೇವೆ ರೀ, ಈಗ ಹೊಂಟೇವೆ ರೀ.
ಹಾಂ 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 ಗಾಡಿ ಬಂತಿದೆ.
ಗಾಡಿ ಬಂದೈತೆ ರೀ. ಹಾಂ
ಹಾಂ ಹಾಂ ಹಾಂ ಖುಷಿಯಿಂದ ಹೋಗ್ತಾ ಇದೆ, ಮುಖದಲ್ಲಿ ನಗು ಇದೆ ನೋಡ್ರಿ.
ಹಾಂ, ಖುಷಿ. ಹಾಂ, ಹೌದು ಸರ.
ಅಲ್ಲಪ್ಪ, ಅಲ್ಲ ಮತ್ತೆ ಫಸ್ಟ್ ಟೈಮ್ ಅಲ್ಲ ನೋಡ್ತಾ ಇರೋದು.
ಹಾಂ, ಇಲ್ಲ ಸರ್, ನಾವು ಯಾವಾಗ ನೋಡ್ಬೋದು, ಸಣ್ಣ ಹುಡುಗರು ಯಾವಾಗ ನೋಡ್ಬೇಕಂತೇಳಿ.
ಹಾಂ ಹಾಂ ಅದೇ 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 ಸಣ್ಣ ಹುಡುಗರಿಗೆ ಇರ್ತದೋ ಇಲ್ವೋ ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ, ಆಯ್ತು.
ನಾವು ಇದಕ್ಕೆ ಹೋಗೋದು. ಓಕೆ, ಸೊ ನಾವೀಗ ಹುಲಿ ಸಫಾರಿಗೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಕೃಷ್ಣ ಮತ್ತು ಕನಿಷ್ಕ ಎಂಬ ಎರಡು ಹುಲಿಗಳಿದಾವಲ್ಲ ಸರ್?
ಎಸ್
ಸೊ ಎರಡು ಹುಲಿಗಳಿದಾವೆ, ಅವುಗಳನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದಾವೆ ನಾವೀಗ. ಸರ್, ಇದೇನಿದು ಎರಡು ಡೋರ್ ಲಾಕ್ ಸಿಸ್ಟಮ್ ಇದೆಯಲ್ಲ ಹತ್ರ ಸರ್?
ಸರ್, ನಮ್ಮಲ್ಲಿ ಸೊ ಸಫಾರಿ ಕರ್ನಾಟಕದಲ್ಲಿ ಟೋಟಲ್ ಆಗಿ 4 ಮೃಗಾಲಯಗಳಲ್ಲಿ ಸಫಾರಿ ಇದ್ದಾವೆ.
ಹಾಂ ಸರ್.
ಬನ್ನೇರುಘಟ್ಟ ಮತ್ತು ಹಂಪಿ, ಶಿವಮೊಗ್ಗ ಮತ್ತು ಬೆಳಗಾವಿ ಮೃಗಾಲಯಗಳಲ್ಲಿ ಸಫಾರಿ ಇದ್ದಾವೆ ಟೋಟಲ್ ಆಗಿ.
ಹಾಂ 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 ಸರ್.
ಸೊ ಪ್ರತಿ ಸಫಾರಿ ಇರುವಂತಹ ಮೃಗಾಲಯಗಳಲ್ಲಿ ನಾವು ಒಂದು ಗೇಟ್ ಈ ರೀತಿ ಗೇಟ್ ಸಿಸ್ಟಮನ್ನೇ ಕಾಣ್ತೇವೆ ಅದರೊಳಗಡೆ.
ಈ ರೀತಿ ಗೇಟ್ ಸಿಸ್ಟಮ್.
ಸೊ ಒಂದು ಗೇಟು ಇನ್ ಕೇಸ್ ಏನಾದರೂ ಕೂಡ, ಸೊ ಒಂದು ಗೇಟು ಓಪನ್ ಆದರೆ ಇನ್ನೊಂದು ಗೇಟ್ ಆಟೋಮೆಟಿಕ್ಕಾಗಿ ಯಾವತ್ತೂ ಕೂಡ ಓಪನ್ ಆಗಲ್ಲ.
ಹಾಂ ಹಾಂ
ಸೊ ಎನಿಮಲ್ ಸೇಫ್ಟಿ ಇರಲಿ ಅಂತ ಹೇಳಿ.
ಓಪನ್ ಆಗಲ್ಲ.
ಸೊ ಇವಾಗ 1 ಇಂಚ್ ಓಪನ್ ಇದ್ದರೂ ಕೂಡ ಇನ್ನೊಂದು ಗೇಟ್ ಯಾವುದೇ ರೀತಿಯಲ್ಲೂ ಕೂಡ ಓಪನ್ ಆಗಲ್ಲ.
ಹಾಂ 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 ಹ್ಞೂ ಹ್ಞೂ ಓಪನ್ ಆಗಲ್ಲ.
ಇನ್ ಕೇಸ್ ಏನಾದರೂ ಎನಿಮಲ್ ಸೇಫ್ಟಿ ಇದ್ದರೆ ಇದರಲ್ಲಿ ಅದು ಕವರ್ ಆಗುತ್ತೆ.
ಹ್ಞೂ ಹ್ಞೂ ಹೋ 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 ಎರಡೆರಡು ಇಂಟರ್ಲಾಕ್ಡ್ ಆಟೋಮೆಟಿಕ್, ಅದು automatic.
ಹಾಂ ಸರ್, automatic sir, Automatic
so ಇದು ಎಷ್ಟು ಏರಿಯಾ ಇದೆ ಸರ್?
ಸರ್. ಇದು ಟೈಗರ್ ಸಫಾರಿ 20 ಹೆಕ್ಟೇರ್ ಇದೆ ಸರ್.
20 ಹೆಕ್ಟೇರ್ ಇದೆ,
ಅಂದರೆ ಇನ್ಫ್ಯಾಕ್ಟ್ 49.5 ಏಕರ್ಸ್ ಇದೆ ಸರ್. ಇದು 50 ಎಕರೆ ಆಲ್ಮೋಸ್ಟ್ ಎಕರೆ ಇದೆ ಸರ್, 50 ಎಕರೆ ಇದೆ.
ಅಂದರೆ 50 ಎಕರೆ ಆಲ್ಮೋಸ್ಟ್. ಹಾಂ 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 ಈಗ ಓಪನ್ ಆಗಿ ಕಾಣ್ತದ ಸರ್? ಈಗ ಕಾಣ್ತದೆ.
ಓಪನ್ ಆಗಿ ಕಾಣುತ್ತೆ ಸರ್.
ಓಕೆ ಓಕೆ
ಸೊ ನಮ್ಮ ಬೆಳಗಾವಿ ಮೃಗಾಲಯದಲ್ಲಿ 100% ಸೈಟಿಂಗ್ ರೇಟ್ ಇದೆ ಟೈಗರ್ದು.
ಹಾಂ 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 ಹಾಂ
ಸೊ ಕೃಷ್ಣ ಅಂತ ಟೈಗರನ್ನು ರಿಲೀಸ್ ಮಾಡಿರ್ತೇವೆ ಹೊರಗಡೆ.
ಕೃಷ್ಣ ಮತ್ತು ಕನಿಷ್ಕ ಇಬ್ಬರಿದ್ದಾರೆ.
ಕೃಷ್ಣ, ಕನಿಷ್ಕ ಇಬ್ಬರಿದ್ದಾರೆ ಸರ್.
ಗಂಡು ಹೆಣ್ಣು ಅದು ಸರ್?
ಇಲ್ಲ ಸರ್, ಎರಡು ಗಂಡೆ, ಎರಡು ಗಂಡೆ
ಎರಡು ಗಂಡೆ. ಹಾಂ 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 ಎಲ್ಲಿಂದ ತಂದದ್ದು ಸರ್ ಅದನ್ನು?
ಸರ್. ಇದು ಬನ್ನೇರುಘಟ್ಟ ಮೃಗಾಲಯ.
ಬನ್ನೇರುಘಟ್ಟ ಮೃಗಾಲಯದಿಂದ ತಂದದ್ದು.
ಹಾಂ ಸರ್.
ಎಷ್ಟು ವರ್ಷ ಆಯ್ತು ಸರ್ ತಂದು?
ಸರ್ ಇವಾಗ ಅಂದಾಜು ಒಂದು 3 ವರ್ಷ ಆಗಿದೆ ಸರ್.
3 ವರ್ಷ ಆಗಿದೆ ತಂದು ಅದನ್ನು.
ಹಾಂ ಸರ್, ಹಾಂ ಸರ್.
ಹಾಂ ಹಾಂ ಈಗ ಅದಕ್ಕೆ ಫುಡ್ ಫೀಡಿಂಗ್ ಎಲ್ಲ ಹೆಂಗೆ ಮಾಡ್ತೀರಿ?
ಸರ್ ಇವಾಗ ಹೋಲ್ಡಿಂಗ್ ರೂಮ್ಗಳಿರ್ತವೆ.
ಹಾಂ ಹಾಂ
ಸೊ ಹೋಲ್ಡಿಂಗ್ ರೂಮ್ಗಳಲ್ಲಿ ಸೇಫ್ ವೇನಲ್ಲಿ ಕೀಪರ್ಗಳು ಅದಕ್ಕೆ ಫೀಡಿಂಗ್ ಮಾಡ್ತಾರೆ.
ಹಾಂ ಹಾಂ
ಸೊ ಅದನ್ನು ಕಂಪ್ಲೀಟಾಗಿ ಫೀಡಿಂಗ್ ಅದಕ್ಕೆ ಹಾಕಿದ ತಕ್ಷಣವೇ ಕಂಪ್ಲೀಟಾಗಿ ಗೇಟನ್ನು ಲಾಕ್ ಮಾಡಿ, ಆಮೇಲೆ ತದನಂತರದಲ್ಲಿ ಎಲ್ಲ ಸೇಫ್ಟಿ ಎಲ್ಲ ಚೆಕ್ ಮಾಡಿ ಎನಿಮಲ್ಸ್ಗಳನ್ನು ಸಫಾರಿಯಿಂದ ಮತ್ತು ಕ್ರಾಲಿಂದ ಒಳಗಡೆ ಕರ್ಕೋತಾರೆ ಎನಿಮಲ್ಸ್ಗಳನ್ನು.
ಹ್ಞೂ ಹ್ಞೂ ಹಾಂ ಒಳಗಡೆ ಕರ್ಕೊಂಡ್ತಾರೆ.
ಹಾಂ ಸರ್.
ಇಲ್ಲಿ ಜಿಂಕೆಗಳು ಇದ್ದಾವಲ್ಲ ಸರ್?
ಸರ್ ಇವಾಗ ಇದು ಚಿಗರಿಮಾಳ ಅಂತ ಹೇಳ್ತೀವಿ ಸರ್ ನಾವು ಮುಂಚೆ ಇದನ್ನು.
ಹಾಂ
ಸೊ ಚಿಗರಿಮಾಳದಲ್ಲಿ ಅಂತಂದರೆ ನಮ್ಮಲ್ಲಿ ಸ್ವಾಭಾವಿಕವಾಗಿ ಜಿಂಕೆಗಳು ಕೂಡ ಸಾಕಷ್ಟಿದಾವೆ ಇಲ್ಲಿ.
ಹಾಂ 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 ಮೊದಲಿಂದ ಇದ್ದದ್ದು ಇಲ್ಲಿ.
ಸೊ ಇಲ್ಲಿ ಆ ಜಿಂಕೆಗಳು, ಹಾಂ, ಮೊದಲಿಂದ ಇದ್ದಿದ್ದು ಜಿಂಕೆಗಳು.
ಹಾಂ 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 ಆ ಜಿಂಕೆಗಳನ್ನ ಇಲ್ಲಿ ಇಟ್ಟಿರುವ ಹುಲಿಗಳು ಅಟ್ಯಾಕ್ ಮಾಡೋದಿಲ್ಲ ಅಥವಾ ಬೇಟೆ ಆಡೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಾಡೋದಿಲ್ಲ ಸರ್, ಮಾಡೋದಿಲ್ಲ.
ಹಾಂ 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 ಅಂದ್ರೆ ಸಪ್ರೇಟ್ ಟೆರಿಟರಿ ಇದೆ.
ಟೆರಿಟರಿ ಇದೆ ಸರ್, ಅದಕ್ಕೆ
ಓಕೆ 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 ಮತ್ತು ಮುಂದಿದೆ, ಮುಂದೆ ಇದೆ.
ಮುಂದೆ ಇದೆ ಸರ್ ಇನ್ನು.
ಓಕೆ ಓಕೆ ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ವರ್ಕ್ ಮಾಡ್ಲಿಕ್ಕೆ ಮಾಡಿ?
ಹಾಂ ಸರ್.
ಒಂದು 1.5 ವರ್ಷ ಆಯ್ತು ಇದು ವರ್ಕ್ ಮಾಡಿ.
1.5 ವರ್ಷ.
ಹ್ಞೂ.
ಓಹೋ, ದಿನಕ್ಕೆ ಎಷ್ಟು ಟ್ರಿಪ್ ಹೊಡಿತೀರಿ?
ಮ್ಯಾಕ್ಸಿಮಮ್ ಆ್ಯಕ್ಚುಲಿ ಗೌರ್ಮೆಂಟ್ ಹಾಲಿಡೇ ಇದ್ದ ದಿವಸ ಪಬ್ಲಿಕ್ ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ ಹಾಂ,
ನಾರ್ಮಲ್ ಡೇ ಕಮ್ಮಿ ಇರುತ್ತೆ ಜನ.
ಕಡಿಮೆ ಇರ್ತದೆ.
ಹಾಂ, ಕಡಿಮೆ ಇರುತ್ತೆ.
ಹುಲಿ ಅಟ್ಯಾಕ್ ಗಿಟ್ಯಾಕ್ ಮಾಡಿದ್ದೇನಾರು ಉಂಟಾ?
ಇಲ್ಲ ಸರ್, ಏನು ನಮ್ಮ ಅಂತ ಏನು ಇನ್ಸಿಡೆಂಟ್ ಇಲ್ಲ.
ಹಂಗೇನಿಲ್ಲ. ಓಕೆ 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 ಓಕೆ, ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಬರ್ತೀರಿ.
ಹಾಂ, ಸೇಫಾಗಿ ಕರ್ಕೊಂಡ್ಬರ್ತೀವಿ ಸರ್.
ಹಾಂ ಹಾಂ ಹಾಂ. ಈ ರೋಡ್ ಮೇಲೆಲ್ಲ ಅಡ್ಡಾಡ್ತಿರ್ತಾವ ಹುಲಿ?
ಹಾಂ, ಅಡ್ಡಾಡ್ತಾವೆ ಸರ್.
ಹಾಂ ಹಾಂ ಹಾಂ, ಅದು ನಮ್ಮ ಅದೃಷ್ಟ, ಅದು ನಮ್ಮ ಕಂಡ್ರೆ.
ಹಾಂ, ಕಂಡ್ರೆ ಏ ಹಂಗೇನಿಲ್ಲ.
ಎಷ್ಟೊತ್ತನ ಹುಲಿ ಸಫಾರಿ ಇದು ಮಾಡ್ತೀರಿ? ಅಲ್ಲಿ ಎಷ್ಟೊತ್ತನ ನಿಲ್ಲಿಸ್ತೀರಿ?
ಒಂದು ವೇಟಲ್ಲಿ ಒಂದು 5 ನಿಮಿಷ ವೇಟ್ ಮಾಡ್ತೀವಿ ಸರ್.
5 ನಿಮಿಷ ವೇಟ್ ಮಾಡ್ತೀರಿ ನೋಡ್ಲಿ ಅಂದ್ಕೊಂಡು.
ಹಾಂ, ನೋಡಲಿ ಅಂತೇಳಿ.
ಓಹೋ, ಒಂದಂತೂ ನೇರವಾಗಿ ಕಾಣ್ತದ,
ಹಾಂ, ಎರಡೂ ಕಾಣ್ತವೆ ಸರ್, ನೀರು ಎರಡೂ ತೋರಿಸ್ಕೊಂಡೇ ಬರೋದು.
ಎರಡೂ ಕಾಣ್ತದೆ. ಓಹೋ, ಹಾಂ ಹಾಂ ಹಾಂ. ಇಲ್ಲಿ ವೆಹಿಕಲ್ ಮೇಲೆ ಬರಬೇಕು, ಓಪನ್ ಆಗಿ ಹಿಂಗೆ ನಡೆದು ಬರಂಗಿಲ್ಲ ಯಾರು.
ಹಾಂ, ಇಲ್ಲ ಸರ್, ಯಾಕಂದರೆ ಟೈಗರ್ ಓಪನಲ್ಲಿ ಇರ್ತಾವಲ್ವಾ, ಅದಕ್ಕೆ ವೆಹಿಕಲ್ ಅದಕ್ಕೆ ಸಫಾರಿ ಮಾಡಿದ್ದು.
ಹೌದೌದೌದೌದು ಹೌದು. ಇದು ಹುಲಿ ಅಟ್ಯಾಕ್ ಮಾಡ್ತಾವ ಸರ್ ಮನುಷ್ಯರಿಗೆ ಹೆಂಗೆ?
ಇಲ್ಲ ಸರ್, ಇಲ್ಲ ಸರ್, ಆ ರೀತಿ ಇಲ್ಲ.
ಹಾಂ ಹಾಂ, ನರಭಕ್ಷಕ ಅಂತಾರಲ್ಲ ಅದಕ್ಕೆ.
ಸೊ ಮುಂಚೆನೇ ಹೇಳಿದ ಹಾಗೆ ಸಾಮಾನ್ಯವಾಗಿ ಹುಲಿಗಳು ಮನುಷ್ಯನನ್ನ ಶತ್ರು ಅಂತ ನೋಡೋದಿಲ್ಲ ಮೊದಲನೇದ್ದು.
ಹಾಂ, ನೋಡೋದಿಲ್ಲ. ಹಾಂ ಹಾಂ ಹಾಂ
ಸೊ ಮನುಷ್ಯನ ವೆರಿಡ್ ಬಿಹೇವಿಯರಿಂದ, ಅಂದರೆ ವೈರ್ಡ್ ಬಿಹೇವಿಯರ್ಗಳಿಂದ ಸಾಕಷ್ಟಾಗಿ ಸೊ ಅವುಗಳು ಹುಲಿಗಳು ಅಗ್ರೆಷನ್ ಆಗಿ ಅಟ್ಯಾಕ್ ಮಾಡಿರೋ ಉದಾಹರಣೆಗಳು ಇದ್ದಾವೆ.
ಹಾಂ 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 ಹಾಂ,
ಸೊ ಹೊರತು ಯಾವುದೇ ಸ್ವಾಭಾವಿಕ ನೇಚರಿಂದ ಅಲ್ಲ.
ಉದಾಹರಣೆಗಳಿದ್ದಾವೆ. ಹಾಂ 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 ಹಾಂ. ಜಿಂಕೆಗಳು ನೋಡ್ರಿ, ಅಲ್ಲಿ ಜಿಂಕೆಗಳು ಕಾಣ್ತಾ ಇದ್ದಾವೆ, ಕೂತ್ಕೊಂಡಿದ್ದಾವೆ ನೋಡ್ರಿ. ಸುಮಾರು ಚಿಗರೆ ಜಿಂಕೆ ಅಲ್ಲ ಸರ್, ಚುಕ್ಕೆ ಜಿಂಕೆ, ಚುಕ್ಕೆ ಜಿಂಕೆಗಳು.
ಚುಕ್ಕೆ ಜಿಂಕೆ, ಚಿಗರೆ ಅಥವಾ ಚುಕ್ಕೆ ಜಿಂಕೆ.
ಹಾಂ ಹಾಂ ಹಾಂ. ಶವವನ್ನು ಅಟ್ಯಾಕ್ ಮಾಡಿ ಒಂದು ವೇಳೆ ಅಟ್ಯಾಕ್ ಮಾಡಿದ್ರೆ ಮನುಷ್ಯನನ್ನು, ಆ ಶವವನ್ನು ತಿಂತಾವೆ ಸರ್ ಅವು?
ಸರ್, ಇವಾಗ ಆ ರೀತಿ ಉದಾಹರಣೆಗಳು ಬಹಳ ಕಡಿಮೆ ಇದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ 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 ಹಾಂ.
ಆ ರೀತಿ ಬಹಳ ರೇರ್ ಇದುವರೆಗೂ ಸಹ ರೆಕಾರ್ಡ್ ಆಗಿರೋದು ತುಂಬ ಕಡಿಮೆ ಕಡಿಮೆ ಸರ್,
ತುಂಬ ಕಡಿಮೆ, ತುಂಬ ಕಡಿಮೆ. ಓಕೆ, ಅನಿವಾರ್ಯವಾಗಿ ಮಾಡ್ತಾವೆ ಅವು.
ಅನಿವಾರ್ಯವಾಗಿ ಸರ್.
ಹಾಂ ಹಾಂ
ಇವಾಗ ಏನಾದರೂ ಉದಾಹರಣೆಗೆ ಹೇಳಬೇಕು ಅಂತಂದರೆ ಸಾಮಾನ್ಯವಾಗಿ ಸೊ ಮನುಷ್ಯನಿಗೆ ಕೀಟ್ಲೆ ಮಾಡಿದರೆ ಯಾವ ರೀತಿ ಆಗುತ್ತಲ್ಲ ಇವಾಗ ಉದಾಹರಣೆಗೆ, ಆ ರೀತಿ ಪ್ರಾಣಿಗಳಿಗೂ ಸಹ ಪದೇ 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 ಕೀಟ್ಲೆ ಮಾಡಿದ್ರೆ ಆ ರೀತಿ ಅವುಗಳು ಸಾಮಾನ್ಯವಾಗಿ ಅಗ್ರೆಷನ್ ಆಗಿ ಸೊ ಅವು ಅಟ್ಯಾಕ್ ಮಾಡಿರೋ ಉದಾಹರಣೆಗಳು ಇದ್ದಾವೆ.
ಹಾಂ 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 ಅಟ್ಯಾಕ್ ಮಾಡೋ ಉದಾಹರಣೆಗಳಿದ್ದಾವೆ. ಸೊ ನಾವೀಗ ಹತ್ರ ಬಂದಿದ್ದೇವೆ ಈಗ. ಓ, ಇಲ್ಲೊಂದು ಕಾಣ್ತಾ ಇದೆ ನೋಡ್ರಿ ಹುಲಿ. ಆ ಕಡೆ ಹೋಯ್ತೀಗ. ಓಹೋ ಹೋ ಹೋ ಹೋ, ಆ ಕಡೆ ಹೋಯ್ತು ನೋಡ್ರಿ. ಅಲ್ಲೊಂದು ಹೋಲ್ಡಿಂಗ್ ರೂಮು ಸಹ ಇದೆ ಅಲ್ಲ ಸರ್?
ಹೋಲ್ಡಿಂಗ್ ರೂಮ್ ಇದೆ ಸರ್ ಟೈಗರ್ಗಳಿಗೆ.
ಹಾಂ, ಅಲ್ಲೊಂದು ರೂಮ್ ಇದೆ ನೋಡ್ರಿ, ಆ ಕಡೆ ಹೋಗಿದೆ.
ಸೊ ಪ್ರತಿಯೊಂದು ಎನಿಮಲ್ಗಳಿಗೂ ಸಹ ಹೋಲ್ಡಿಂಗ್ ರೂಮ್ ಇರ್ತವೆ.
ಹಾಂ ಹಾಂ ಹಾಂ,
ಹಾಗೆ ಇಲ್ಲಿ ಸಫಾರಿಯಲ್ಲೂ ಕೂಡ ಹೋಲ್ಡಿಂಗ್ ರೂಮ್ ಇದೆ.
ಹೋಲ್ಡಿಂಗ್ ರೂಮ್ ಇದೆ ನೋಡಿ, ಬರ್ತಾ ಇದೆ ಹುಲಿ. ಇದ್ರ ಹೆಸ್ರೇನು ಸರ್?
ಕನಿಷ್ಕ ಅಂತ ಸರ್,
ಕನಿಷ್ಕ. ಇದು ಗಂಡಿದು.
ಗಂಡು ಸರ್.
ಹಾಂ, ಆ ಕಡೆ ಹೋಗಿ ಈ ಕಡೆ ಇದು ಎಷ್ಟೇ ಏರಿಯಾ ಅದು ಕೊಟ್ಟಿದ್ದ ಅಥವಾ ಆ ಕಡೆ ಇದು ಮಾಡಿದ್ರೆ?
ಸರ್ ಇದು ಡೇ ಕ್ರಾಲ್ ಅಂತ ಹೇಳ್ತೀವಿ ಅಥವಾ ಪೆಡಾಕ್ ಏರಿಯಾ, ಅಂದರೆ ಜನರಿಗೆ ಡಿಸ್ಪ್ಲೇ ಮಾಡುವಂಥ ಏರಿಯಾ.
ಹಾಂ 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 ಹಾಂ
ಸೊ ಇನ್ಫೈಟಿಂಗ್ ಆಗುತ್ತೆ ಎರಡು ಒಟ್ಟಿಗೆ ಬಿಟ್ಟರೆ. ಸೊ ಹಾಗಾಗಿ ಒಂದನ್ನು ನಾವು ರೋಟೀನಾಗಿ ರಿಲೀಸ್ ಮಾಡ್ತಾ ಇರ್ತೇವೆ.
ಹಾಂ ಹಾಂ. ಫೈಟ್ ಮಾಡ್ತವೆ, ಫೈಟ್ ಮಾಡ್ತವೆ.
ಫೈಟ್ ಮಾಡುತ್ತೆ ಸರ್ ಇದು.
ಹಾಂ, ಜಗಳ ಆಡ್ತವೆ.
ಜಗಳ ಆಡ್ತವೆ ಸರ್.
ಹಾಂ ಹಾಂ. ಎಷ್ಟು ವರ್ಷದ ಸರ್ ಇದು ಹುಲಿ?
ಸರ್, ಇದು ಅಂದಾಜು 13ರಿಂದ 13.5 ವರ್ಷದ್ದು ಇದೆ ಸರ್ ಇದು.
13ರಿಂದ 13.5 ವರ್ಷ. ಎಷ್ಟು ವರ್ಷ ಬದುಕ್ತವೆ ಸರ್?
ಸರ್, ಇವು ನಮ್ಮ ಮೃಗಾಲಯಗಳಲ್ಲಿ 25 ವರ್ಷದವರೆಗೂ
ಹಾಂ, 25 ವರ್ಷಗಳವರೆಗೂ ಬರ್ತದೆ, ಬದುಕ್ತವೆ.
ಬದುಕ್ತವೆ ಸರ್ ಇವು. ಕಾಡಿನಲ್ಲಿ ಸುಮಾರಾಗಿ ಇದುವರೆಗೂ ಮುನ್ನಾ ಅಂತ ಒಂದು ಟೈಗರು 17 ವರ್ಷ ಬದುಕಿದಂಥ ಉದಾಹರಣೆ ಇದೆ.
ಹಾಂ, 17 ವರ್ಷ ಬದುಕಿದಂಥ ಉದಾಹರಣೆ ಇದೆ.
ಕನಿಷ್ಕ ಸರ್ ಇದು.
ಕನಿಷ್ಕ ಇವನು ದೊಡ್ಡವನು, ಅವನು ದೊಡ್ಡವನು?
ಅವನೇ ದೊಡ್ಡವನು ಸರ್.
ಅವನೇ ದೊಡ್ಡವನು.
ಹಾಂ, ಕೃಷ್ಣ.
ಹಾಂ ಹಾಂ. ನೋಡಿ ಕನಿಷ್ಕ ನೋಡಾಯ್ತು ಈಗ. ನೋಡಿ ಎಲ್ಲ ಎಲ್ಲ ಅಡ್ಡಾಡ್ತಾ ಇದ್ದಾನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಕಾಡಿನಲ್ಲೂ ಹಿಂಗೆ ಸೇಮ್ ಬಿಹೇವ್ ಮಾಡ್ತಾವು.
ಇರುತ್ತೆ ಸರ್, ಇದೇ ರೀತಿ ಇರುತ್ತೆ.
ಹಾಂ, ಇಲ್ಲಿ ಸಫಾರಿಗೆ ಬಂದರೆ ಎಲ್ಲರಿಗೂ ಎರಡು ಹುಲಿಗಳನ್ನ ನೋಡ್ಲಿಕ್ಕೆ ಸಿಗ್ತದೆ.
ಹಾಂ.
ಸಿಗುತ್ತೆ ಸರ್, ಖಂಡಿತವಾಗಿಯೂ ಸಿಗುತ್ತೆ.
ಹಾಂ, ಖಂಡಿತ. ಇದು ಗರ್ಜನೆ ಮಾಡಿದ್ರೆ ಎಷ್ಟು ಕಿಲೋಮೀಟರ್ವರೆಗೆ ಕೇಳಿಸ್ತದೆ?
3 ಕಿಲೋಮೀಟರ್ವರೆಗೂ ಇದರ ಸೌಂಡ್ ಕೇಳಿಸುತ್ತೆ ಸರ್ ಗರ್ಜನೆ ಮಾಡಿದ್ರೆ.
ಕೇಳಿಸ್ತದೆ. ನಾವು ಅಲ್ಲಿದ್ದಾಗ ಒಂದು ಹುಲಿನೋ ಸಿಂಹ ಅನ್ನೋ ಗೊತ್ತಿಲ್ಲ, ಆದ್ರೆ ಗರ್ಜನೆ ಮಾಡ್ತಾ ಇತ್ತು ಸಿಂಹ.
ಅದು ಸಿಂಹ ಸರ್. ಅದು ಆ್ಯಕ್ಚುಯಲ್ ಆಗಿ ಸರ್, ಇವಾಗ ಸಿಂಹಗಳು 3 ವಿಧದಲ್ಲಿ ಗರ್ಜನೆಯನ್ನು ಮಾಡ್ತವೆ ಸಾಮಾನ್ಯವಾಗಿ.
ಹಾಂ, ಯಾಕೆ ಗರ್ಜನೆ ಮಾಡ್ತಾವು? ಹಾಂ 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 ಹ್ಞೂ
3 ಕಾರಣಗಳಿದ್ದಾವೆ. ಸೊ ಮೊದಲನೇದ್ದು ಟೆರಿಟರಿ ಮಾರ್ಕಿಂಗ್ ಅಂತ ಹೇಳ್ತವೆ.
ಹಾಂ
ಸೊ ಆ ಪ್ರದೇಶವನ್ನು ಗರ್ಜನೆಯ ಮುಖಾಂತರ ಮಾರ್ಕ್ ಮಾಡ್ತವೆ ಮೊದಲನೇದ್ದು.
ಹಾಂ ಹಾಂ
ಎರಡನೇದ್ದು ಅಂದರೆ ಸಿಂಹಿಣಿಯನ್ನು ಅಟ್ರಾಕ್ಷನ್ ಮಾಡಿಕೊಳ್ಳಲು, ಅಂತಂದರೆ ಫೀಮೇಲ್ ಲಯನನ್ನು ಮೇಲ್ ಅಟ್ರಾಕ್ಷನ್ ಮಾಡಿಕೊಳ್ಳಲು ಗರ್ಜನೆ ಮಾಡುತ್ತೆ.
ಹಾಂ ಹಾಂ ಹಾಂ
ಸೊ ಮೂರನೇ ಕಾರಣ ಟೆರಿಟರಿಯನ್ನು ಡಿಫೆಂಡ್ ಮಾಡಿಕೊಳ್ಳಲು ಕೂಡ ಗರ್ಜನೆ ಮಾಡ್ತವೆ ಸಿಂಹಗಳು.
ಗರ್ಜನೆ ಮಾಡ್ತವೆ. ಹಾಂ, ಗರ್ಜನೆ ಮಾಡ್ತವೆ.
ಸಾಮಾನ್ಯವಾಗಿ ಸಿಂಹಗಳು ಆಫನ್ ಆಗಿ ಅಂತಂದರೆ ಸಾಮಾನ್ಯವಾಗಿ ಗರ್ಜನೆ ಮಾಡೋ ರೀತಿ ಹುಲಿಗಳು ಬಹಳ ಕಡಿಮೆ ಗರ್ಜನೆ ಮಾಡೋದು.
ಹಾಂ ಹಾಂ ಹಾಂ
ಆದರೂ ಕೂಡ ಗರ್ಜನೆ ಮಾಡೋದು ಅಂತಂದರೆ 3 ಕಿಲೋಮೀಟರ್ವರೆಗೂ ಅದರ ಸೌಂಡ್ ಕೇಳಿಸ್ಬೋದು, ಕೇಳಿಸುತ್ತೆ ಸರ್.
ಹಾಂ 3 ಕಿಲೋಮೀಟರ್ವರೆಗೆ ಕೇಳಿಸ್ತದೆ. ನೋಡಿ ಇಲ್ಲೇ ಅಡ್ಡಾಡ್ತಾ ಇದೆ ಕನಿಷ್ಕ. ಸೊ ಹಿಂದ್ಗಡೆ ನೋಡ್ಬೋದು ನೀವು, ಸುಮಾರು ವಿಸಿಟರ್ಸ್ ಆ ಹುಲಿಯನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. ಜೊತೆಗೆ ಫೋಟೋಗಳನ್ನು ಸಹ ತೆಗೆದುಕೊಳ್ತಾ ಇರೋದನ್ನ ನಾವು ನೋಡ್ಬೋದು. ಈಗ ಫುಡ್ ಎಷ್ಟೊತ್ತಿಗೆ ಕೊಡ್ತಾರೆ? ಬೆಳಿಗ್ಗೆ ಅಷ್ಟೇ ಸರ್ ಅದಕ್ಕೆ?
ಇಲ್ಲ ಸರ್, ಸಾಯಂಕಾಲ ಇದಕ್ಕೆ.
ಸಾಯಂಕಾಲ ಅಷ್ಟೇ. ಹಾಂ ಹಾಂ ಹಾಂ
ಸೊ ಕರಡಿಗಳಿಗೆ ಮತ್ತು ಜಿಂಕೆಗಳಿಗೆ ಮತ್ತು ಎಮುಗಳಿಗೆ ಮತ್ತು ಪಕ್ಷಿಗಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ 2 ದಿನದ ಫುಡ್ ಇರುತ್ತೆ ಅದಕ್ಕೆ, ದಿನದಲ್ಲಿ 2 ಸರಿ.
ಹಾಂ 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 ಹಾಂ
ಆದರೆ ಮಾಂಸಾಹಾರಿ ಪ್ರಾಣಿಗಳಿಗೆ ದಿನದಲ್ಲಿ ಸಾಯಂಕಾಲ ಕೇವಲ ಒಂದು ಸಲ ಆಹಾರ ಪದ್ಧತಿ ಇರುತ್ತೆ ಇದಕ್ಕೆ, ಆಹಾರ ಕೊಡುವಂಥ ಪದ್ಧತಿ ಹೋಲ್ಡಿಂಗ್ ರೂಮಲ್ಲಿ ಕೊಡ್ತೇವೆ ಸರ್.
ಹ್ಞೂ ಆಹಾರ ಅಷ್ಟೇ. ಅದು ಹೋಲ್ಡಿಂಗ್ ರೂಮಲ್ಲಿ ಕೊಡ್ತೀರಾ ಅಲ್ಲಿ? ಹಾಂ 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 ಹಾಂ. ಸುಮಾರು ಎಷ್ಟು ಕೆಜಿ ಮಾಂಸ ತಿಂತಾವೆ ಸರ್ ಇವು?
ಸರ್, ಇದು ವೆಟರ್ನರಿ ಡಾಕ್ಟರ್ ಇರ್ತಾರಲ್ಲ, ಸೊ ಅವರುಗಳು ಮತ್ತು ಬಯಾಲಜಿಸ್ಟ್ಗಳು ಮತ್ತು ಅಧಿಕಾರಿ ವೃಂದದವರು ಸೊ ಅದರ ಬಾಡಿ ವೇಟ್ಗಳನ್ನು ಚೆಕ್ ಮಾಡಿ ಎಷ್ಟು ಪ್ರಿಫರೆನ್ಸ್ ಮಾಡ್ತಾರಲ್ಲ ಅಷ್ಟು ಫುಡ್ಡನ್ನು ಅದಕ್ಕೆ ಕೊಡ್ತಾರೆ ಸರ್.
ಹ್ಞೂ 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 ಹಾಂ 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 ಕೊಡ್ತಾರೆ. ಮತ್ತು ಮೆಡಿಕಲ್ ಕೇರ್ ಎಲ್ಲ ತಗೊಳ್ತಾ ಇರ್ತಾರೆ.
ಮೆಡಿಕಲ್ ಕೇರ್ ಎಲ್ಲ ಕಂಪ್ಲೀಟಾಗಿ ತೊಗೊಳ್ತಾರೆ ಸರ್ ಅದಕ್ಕೆ.
ಹಾಂ ಹಾಂ. ತುಂಬ ಹೆಲ್ದಿ ಇರ್ತವೆ ಇಲ್ಲಿ ಮೃಗಾಲಯದಲ್ಲಿ.
ಹೆಲ್ದಿ ಇದೆ ಸರ್, ಕಂಪ್ಲೀಟಾಗಿ ಹೆಲ್ದಿ ಇರ್ತವೆ.
ಹಾಂ ಹಾಂ. Same cat, big cat,
Big ಕ್ಯಾಟ್ಸೇ ಇವೆಲ್ಲ.
ಅದೇ ಜಾತಿಗೆ ಸೇರಿದ್ದು. ಇದು ಸ್ವಲ್ಪ ದೊಡ್ಡದು ಅಷ್ಟೇ,
ಅಂದರೆ ಕ್ಯಾಟ್ ಫ್ಯಾಮಿಲಿಯಲ್ಲಿ ಲಾರ್ಜೆಸ್ಟ್ ಲಿವಿಂಗ್ ಕ್ಯಾಟ್ ಇದು.
Living cat. So ನಾವೀಗ ಕನಿಷ್ಕನನ್ನ ನೋಡಿದ್ವಿ, ಈಗ ನಾವು ಕೃಷ್ಣ ನೋಡ್ಲಿಕ್ಕೆ ಹೊರಟಿದ್ದೇವೆ. ಕೃಷ್ಣ ಕಾಣ್ತಾನೇನಂತ ನೋಡ್ಬೇಕೀಗ ನಾವು. ನೋಡಿ ಅಲ್ಲಿದ್ದಾನೆ ಕೃಷ್ಣ, ಬಾಯಿ ತಕೊಂಡಿದ್ದಾನೆ ನೋಡ್ರಿ.
ಅವಾಗಿನಿಂದ ಅಲ್ಲೇ ಇದೆ ಅದು ಹೋಲ್ಡಿಂಗ್ ರೂಮ್ ಹತ್ರ ಬಾಯಿ ತೆಕ್ಕೊಂಡಿದೆ ನೋಡ್ರಿ. ಇವನು ಎಷ್ಟು ವರ್ಷ ದೊಡ್ಡವನು?
ಇವನು ಅದೇ ಆಸುಪಾಸು 14 ವರ್ಷ ಸರ್ ಇದಕ್ಕೆ.
14. ವಾಸನೆನ ತಗೊಳ್ತಾ ಇದೆ ಅದು.
ಹಾಂ ಸರ್, ಅಂದರೆ ಇನ್ನೊಂದು ಮೇಲಿದೆಯಲ್ಲ ಅಲ್ಲಿ ಕನಿಷ್ಕ ಇದಾನಲ್ಲ, ಸೊ ಹಾಗಾಗಿ ಅವನ ಬಿಹೇವಿಯರನ್ನು ಕಂಪ್ಲೀಟಾಗಿ ಅಬ್ಸರ್ವ್ ಮಾಡ್ತಾನೆ ಅವನು.
ಹಾಂ ಹಾಂ, ಯಾಕೆ ಅಬ್ಸರ್ವ್ ಮಾಡೋದು?
ಅಂತಂದರೆ ಸಾಮಾನ್ಯವಾಗಿ ಈ ಹುಲಿಗಳು ಸಾಲಿಟರಿ ಕ್ರಿಯೇಚರ್ಸ್ ಅಂತ ನಾವು ಹೇಳ್ತೇವೆ.
ಹಾಂ ಹಾಂ
ಉದಾಹರಣೆಗೆ ಅಂದರೆ ಸಿಂಗಲ್ ಆಗಿ ಇರ್ತವೆ ಇವು ಸಾಮಾನ್ಯವಾಗಿ.
ಹಾಂ
ಅಂದರೆ ಸಿಂಗಲ್ ಆಗಿ ಅಂತಂದರೆ ಸಾಲಿಟರಿ ಕ್ರಿಯೇಚರ್ಸ್ ಅಂತಂದರೆ ಸಾಮಾನ್ಯವಾಗಿ ಒಂದೇ ತಿರುಗಾಡ್ತವೆ ಇವು ಸಾಮಾನ್ಯವಾಗಿ, ಎಕ್ಸೆಪ್ಟ್ ಬ್ರೀಡಿಂಗ್ ಸೀಸನ್.
ಹಾಂ ಹಾಂ. ಅದು ಅಟ್ಯಾಕ್ ಮಾಡೋದಾದ್ರೆ ಗುಂಪಲ್ಲಿ ಅಟ್ಯಾಕ್ ಮಾಡ್ತವೆ.
ಅಂದರೆ ಗುಂಪಿಗೆ ನಾವು ಆಂಬುಷ್ ಅಥವಾ ಸ್ಟ್ರೀಕ್ ಅಂತ ಹೇಳ್ತೇವೆ ಸರ್ ನಾವು ಸಾಮಾನ್ಯವಾಗಿ.
ಹಾಂ ಹಾಂ ಹಾಂ
ಸೊ ಮರದಡಿಯಲ್ಲಿ ಅಥವಾ ತಮಗೆ ಅಡ್ಜಸ್ಟ್ಮೆಂಟ್ ಆಗಿರುವಂತಹ ಸಾಮಾನ್ಯವಾಗಿ ಅಂತಂದರೆ ಪ್ರೇಗೆ ಅಂತಂದರೆ ಶತ್ರುಗಳಿಗೆ ಕಾಣಿಸೋ ರೀತಿ ಕುತ್ಕೊಂಡು ಅವರ ಮೇಲೆ ಎರಗಿ ಅಟ್ಯಾಕ್ ಮಾಡ್ತವೆ ಇವುಗಳು ಸಿಂಹ ಹುಲಿಗಳು
ಹಾಂ, ಒಂದೊಂದೇ ಅಟ್ಯಾಕ್ ಮಾಡ್ತದೆ, ಗುಂಪಲ್ಲಿ ಬರುವುದಿಲ್ಲ ಇದು.
ಮಾಡುತ್ತೆ ಸರ್.
ಗುಂಪಲ್ಲೂ ಮಾಡ್ತದೆ.
ಗುಂಪಲ್ಲಿ ಸಾಮಾನ್ಯವಾಗಿ ಮಾಡ್ತವೆ ಸರ್ ಇವು.
ಇದು ತಗೊಳ್ಳಿ ನೋಡಿ, ಮುಂದೆ ಬರ್ತಾ ಇದೆ <laughs> ಹುಲಿರಾಯ. ಇವ ಅಣ್ಣ ಬ್ರದರ್, ಇವ ಅದು ಬಿಗ್ ಬ್ರದರ್ ಸರ್. ಅದಕ್ಕೆ ಜೋಡಿ ಏನು ಬೇಕಾಗಿರುವುದಿಲ್ಲ ಸರ್. ಈಗ ಅದು ಗಂಡು, ಎರಡು ಗಂಡು ಇಟ್ಟಿರಲ್ಲ ಅಂತ.
ಬೇಕು ಸರ್, ಇವಾಗ ಬೇಕು. ಅಂದರೆ ಸರ್ ಇವಾಗ ನಮ್ಮಲ್ಲಿ ಸೊ ಇವಾಗ ಇನ್ನೊಂದು ವಾರ ಅಥವಾ 15 ದಿನದಲ್ಲಿ ಹೆಣ್ಣು ಹುಲಿ ತರೋ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ಹೆಣ್ಣು ಹುಲಿ ತರ್ತೇವೆ ಸರ್ ನಾವು.
ಎಷ್ಟು ವರ್ಷ ಆದ ನಂತರ ಅವು ಸಂತಾನೋತ್ಪತ್ತಿಯನ್ನು ಮಾಡ್ತವೆ ಅಂದಾಜು? ಅಂದರೆ ಹಾಂ
ಸರ್ ಇವಾಗ ಸಾಮಾನ್ಯವಾಗಿ 2 ವರ್ಷದ ನಂತರ ಅವು ಬೇಟೆಯಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ.
ಹಾಂ,
2.5ರಿಂದ 3 ವರ್ಷದಷ್ಟೊತ್ತಿಗೆ ಕಂಪ್ಲೀಟಾಗಿ ಮೆಚೂರ್ ಆಗಿರ್ತವೆ ಅವುಗಳೆಲ್ಲ.
ಮೆಚೂರ್ ಆಗ್ತದೆ.
3 ವರ್ಷಕ್ಕೆ ಸ್ಟಾರ್ಟ್ ಮಾಡುತ್ತೆ ಸರ್.
ಅಂದರೆ ಮರಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಎಷ್ಟು ವರ್ಷಕ್ಕೆ?
3 ವರ್ಷದ ನಂತರ ಸರ್.
3 ವರ್ಷಕ್ಕೆ. ಅಂದರೆ ಇವೆಲ್ಲ ಈಗ ವಯಸ್ಕ ಸ್ಥಿತಿಗೆ ಬಂದಿದ್ದಾವೆ, ಪ್ರೌಢಾವಸ್ಥೆಯನ್ನು ದಾಟಿ.
ಬಂದಿದ್ದಾವೆ ಸರ್, ಬಂದಿದ್ದಾವೆ.
ಹಾಂ ಹಾಂ, ಅದಕ್ಕೆ ಸಂಗಾತಿ ಬೇಕು ಈಗ.
ಸಂಗಾತಿ ಅದಕ್ಕೆ ಇದ್ದಾವೆ ಸರ್, ಕೊಡ್ತೇವೆ.
ಹಾಂ ಹಾಂ ಹಾಂ, ಸಂಗಾತಿ ತರ್ಲಿಕ್ಕೆ ತರ್ತೀರಿ ಈಗ.
ಸೊ ಅದಕ್ಕೆ ಬೇರೆ ಮೃಗಾಲಯಗಳಿಂದ ತರೋ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಹಾಂ, ಮಾಡ್ತಾ ಇದ್ದೀರಿ. ಇದು ಈ ಏರಿಯಾದಲ್ಲಿ ಅಷ್ಟೇ ಓಡಾಡ್ತಿರ್ತಾವು.
ಹಾಂ ಸರ್, ಇವಾಗ ಟೆರಿಟರಿ ಮಾರ್ಕ್ ಮಾಡುತ್ತಲ್ಲ ಅದು.
ಹಾಂ ಹಾಂ ಹಾಂ
ಸೊ ಒಂದು ಸಲ ಟೆರಿಟರಿ ಅಂತಂದರೆ ಪ್ರದೇಶವನ್ನು ಮಾರ್ಕ್ ಮಾಡ್ತು ಅಂತಂದರೆ ಆ ಏರಿಯಾದಲ್ಲಿ ಅದರ ವಾಸಸ್ಥಾನ ಇರುತ್ತೆ.
ಹಾಂ, ವಾಸಸ್ಥಾನ. ಒಂದು ವೇಳೆ ಬೇರೆ ಹುಲಿಗಳು ಇಲ್ಲಿ ಕಡೆ ಬಂದರೆ ಅವುಗಳನ್ನ ಓಡಿಸ್ತವೆ, ಅಟ್ಯಾಕ್ ಮಾಡಿ ಓಡಿಸ್ತವೆ, ಘನಘೋರ ಜಗಳ ಆಗ್ತದೆ.
ಈ ಕಡೆ ಬಂದರೆ ಘನಘೋರ ಜಗಳ ಆಗತ್ತೆ ಸರ್, ಅವಾಗ ಘನಘೋರ ಜಗಳ ಆಗ್ತವೆ.
ಹಾಂ ಹಾಂ, ನೋಡ್ರಿ, ಇದು ಕೃಷ್ಣ ಕನಿಷ್ಕನ ಅಣ್ಣ ಕುತ್ಕೊಂಡಿದ್ದಾನೆ ಆರಾಮಾಗಿ. ಸರ್ ಡಿಟೇಲ್ ಆಗಿ ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ. ಈಗ ನೋಡಿ ಅವ್ರು ಎಷ್ಟು ಟ್ರಿಪ್ ಹೊಡಿತಾರೆ ಸರ್ ಡೈಲಿ?
ಡೈಲಿ ಸುಮಾರಾಗಿ ಸರ್ ಒಂದು 20-25 ಟ್ರಿಪ್ ಆಗ್ಬೋದು ಸರ್ ನಾರ್ಮಲ್ ಡೇದಲ್ಲಿ.
ಹಾಂ, 20-25 ಟ್ರಿಪ್ ಆಗ್ತದೆ.
ಹಾಂ, ಮತ್ತು ಸಂಡೇ ಗೌರ್ಮೆಂಟ್ ಹಾಲಿಡೇ ಇದ್ದ ದಿವಸ ಜಾಸ್ತಿ ಆಗುತ್ತೆ ಸರ್.
ಹಾಂ ಹಾಂ,
ಪಬ್ಲಿಕ್ ಮೇಲೆ ಡಿಪೆಂಡ್ ಆಗುತ್ತೆ.
ಪಬ್ಲಿಕ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹಾಂ sir.
Okay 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 sir, thank you. ಧನ್ಯವಾದಗಳನ್ನು ನಿಮ್ಗೆ ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಇಷ್ಟು ಕ್ಲಿಯರ್ ಆಗಿ ನಮಗೆ, ನಾವು ಹುಲಿ ನೋಡಿದ್ದಿಲ್ಲ ಇಷ್ಟು ಹತ್ತಿರದಿಂದ. ಇಲ್ಲಿ ನೋಡಿ, ಹುಲಿರಾಯ ಅಲ್ಲಿ ನಮ್ಗೆ ಹತ್ರನೇ ಕೂತ್ಕೊಂಡಿದ್ದಾನೆ, ನಮ್ಮ ವೆಹಿಕಲ್ ವಾಹನದ ಹತ್ತಿರನ ಇದ್ದಾನೆ. ಅದಕ್ಕೇನು ಭಾಳ ಏನು ಹಸು ಆಗುದಿಲ್ಲ, ಇಡೀ ಹೊತ್ತು ತಿಂತಾ ಇರೋದಿಲ್ಲ ಅದು ಹಂಗೆ.
ಇಲ್ಲ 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 ಸರ್, ಅಂದರೆ ಆಹಾರ ಪದ್ಧತಿ ಇದೆ ನಮ್ಮಲ್ಲಿ, ಅಂದರೆ ಫೀಡಿಂಗ್ ಸಿಸ್ಟಮ್ ಅಂತ ಆ ರೀತಿಯೇ ಅದಕ್ಕೆ ಫುಡ್ ಕೊಡ್ತೇವೆ ಸರ್ ನಾವು.
ಹಾಂ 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 ಹಾಂ, ಓಕೆ, ಟಾಟಾ, ಬಾಯ್ ಬಾಯ್.
ಮುಂದೆ ತಗೋಲ್ಲ ಸರ್ ಗಾಡಿಯನ್ನು.
ಎಷ್ಟು ಕೆಜಿ ಇರ್ಬೋದು ಸರ್ ಅಂದಾಜು?
ಅಂದಾಜು ಇದು 180ರ ಮೇಲಿದೆ ಸರ್.
ಓ, 180, ಒಂದು ಬುಲೆಟ್ ಕ್ಕಿಂತ ಹೆಚ್ಚು ವೇಟ್ ಇದೆ. Okay, bye bye, tata.
ಇಲ್ಲಿವರೆಗೂ ನಾವು ಹುಲಿ ಸಫಾರಿಯನ್ನು ಮಾಡಿ ಎರಡು ಹುಲಿಗಳನ್ನು ನೋಡಬೇಕಿತ್ತು. ಆ ಎರಡು ಹುಲಿಗಳನ್ನು ನೋಡಿದ್ವಿ. ಸೊ ಇದಕ್ಕೆ ಕಾರಣೀಭೂತರು ಮುಖ್ಯವಾಗಿ ಅಂದರೆ ನಮ್ಮ ಪ್ರಜ್ವಲ್ ಸರು ಮತ್ತು ನಮ್ಮ ದುರ್ಗಪ್ಪ ನಾಯಕರು. ಸೊ
ಮುಖ್ಯವಾಗಿ ನಾವು ನಮ್ಮ ಅಧಿಕಾರಿ ವೃಂದದವರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಹಾಂ ಸರ್.
ಸೊ ಅವರು ಯಾವ ರೀತಿ ಇನ್ಸ್ಟ್ರಕ್ಷನ್ಸ್ ನಮಗೆ ಕೊಟ್ಟಿರ್ತಾರಲ್ಲ, ಆ ರೀತಿ ನಾವು ಅವುಗಳು ಅನುಕರಣೆಯನ್ನು ಮಾಡ್ತೇವೆ.
ಹಾಂ ಸರ್. ಅನುಕರಣೆ ಮಾಡ್ತೀರಿ.
ಉದಾಹರಣೆಗೆ ಇವಾಗ ಸಫಾರಿಯಲ್ಲಿ ವೆಹಿಕಲ್ಗಳಲ್ಲಿ ಬರ್ತೇವಲ್ಲ, ಸೊ ಉದಾಹರಣೆಗೆ ಪ್ರತಿ ಚಾಲಕರಿಗೂ ಕೂಡ ಸೊ ಅಧಿಕಾರಿ ವೃಂದದಿಂದ ಹಾಗೆ ಬೇರೆ ಬೇರೆ ವೃಂದಗಳಿಂದ ಅವರಿಗೆ ಮಾಹಿತಿಯನ್ನು ಕೊಡ್ತೇವೆ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ
ಸೊ ಯಾವುದೇ ಕೃಷ್ಣಗೆ ಆಗಲಿ ಅಥವಾ ಬೇರೆ ಹುಲಿಗಳಿಗೆ ಆಗಲಿ ಡಿಸ್ಟರ್ಬ್ ಆಗದ ರೀತಿ ಅವರುಗಳು ಸಫಾರಿಯನ್ನು ತೋರಿಸಿಕೊಂಡು ನಮಗೆ ಬರ್ತಾರೆ ಸರ್.
ಹಾಂ ತೋರಿಸ್ಕೊಂಡು ಬರ್ತಾರೆ ವಿತ್ ಮಾಹಿತಿಯ ಜೊತೆಗೆ.
ಓಕೆ ಸರ್, ವಿತ್ ಮಾಹಿತಿಯ ಜೊತೆಗೆ.
ಹಾಂ, ಅದೇ. ಸೊ ಇಲ್ಲಿಯವರೆಗೂ ನಮ್ಮ ರಾಣಿ ಚೆನ್ನಮ್ಮ ಮೃಗಾಲಯ, ಕಿರು ಮೃಗಾಲಯದ ಈ ಪ್ರಾಣಿಗಳ ಬಗ್ಗೆ ಹಾಗೆ ಈ ಮೃಗಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮನಮುಟ್ಟುವಂತೆ, ವೀಕ್ಷಕರಿಗೆ ಮನಮುಟ್ಟುವಂತೆ ಒಂದು ವಿವರಣೆಯನ್ನು ನೀಡಿದಂಥ ನಮ್ಮ ಈ ಮೃಗಾಲಯದ ಎಜುಕೇಷನ್ ಆಫೀಸರ್ ಆದಂಥ ಪ್ರಜ್ವಲ್ ಕುಲಕರ್ಣಿಯವರಿಗೆ ನಾವು ನಮ್ಮ ಚಾನೆಲ್ ವತಿಯಿಂದ ತುಂಬು ಹೃದಯ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.